Hello friends, welcome back to my channel Lekha Priya's Multi purpose channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ತುಂಬ ಕಡಿಮೆ ಫ್ರೆಂಡ್ಲಿ ಬಡ್ಜೆಟಲ್ಲಿ ತುಂಬ ಎಕ್ಸ್ಪೆನ್ಸಿವ್ ಆಗಿ ರಾಯಲ್ ಆಗಿ ಯಾವ ರೀತಿ ಕಾಣಬೇಕು ಅನ್ನೋದ್ರ ಬಗ್ಗೆ. ಸೊ ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಿಮಗೆ ಒಂದು ವೇಳೆ ನೀವು ರಾಯಲ್ ಆಗಿ ತುಂಬ ಎಲಿಗೆಂಟಾಗಿ ಕ್ಲಾಸಿಯಾಗಿ ಕಾಣಬೇಕು ಅನ್ನೋ ಹಾಗಿದ್ರೆ ಅದು ಕೂಡ ನಿಮ್ಮ ಬಜೆಟ್ಗೆ ಅನುಗುಣವಾಗಿ. So let's get started. So ನೋಡಿ ಮೈ ಡಿಯರ್ಸ್, ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಒಂದು ಕಲೆಕ್ಷನ್ಸಲ್ಲಿ ನೀವು white colour shirt, black colour shirt ಅಥವಾ ಟಾಪ್ಸ್, ಸಲ್ವಾರ್ ಕಮೀಸ್, ಕುರ್ತೀಸ್, ಟಾಪ್ಸ್ ಏನೇ ಆಗಿರಬಹುದು, ಅಥವಾ ಒಂದು ವೈಟ್ ಕಲರ್ ವೇಲ್ ದುಪಟ್ಟ ಅದೊಂದು ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ನಾನು ಹೇಳ್ತೀನಿ, ವೈಟ್ ಕಲರ್ ಶರ್ಟ್ಸ್ ಏನಿರುತ್ತೆ ಅಥವಾ ಟಾಪ್ಸ್ ಏನಿರುತ್ತೆ, ಬ್ಲ್ಯಾಕ್ ಕಲರ್ ಟಾಪ್ಸ್ ಏನಿರುತ್ತೆ, ಅದು ತುಂಬಾ ಎಲಿಗೆಂಟ್ ಆಗಿರುವಂಥ ಲುಕ್ ಕೊಡುತ್ತೆ. ಹಾಗೂ ಇದು ಎಲ್ಲ ಒಂದು ಒಕೇಶನ್ಗೂ ಇದು ತುಂಬ the best suit ಆಗುತ್ತೆ. ನೀವು ತಕ್ಷಣ ಇದನ್ನ ಹಾಕೊಂಡು ಹೊರಟ್ಬಿಡ್ಬೋದು. ಇದಕ್ಕೆ ಯಾವುದೇ ರೀತಿಯ ಒಂದು ಸ್ಪೆಷಲ್ ಆಗಿರುವಂತಹ ರೆಡಿ ಆಗೋದು ಬೇಕಾಗಿರೋಲ್ಲ. ಹಾಗೂ ನೋಡೋರ್ ಕಣ್ಣಿಗೂ ಇದು ಎಲಿಗೆಂಟ್ ಲುಕ್ ಕೊಡುತ್ತೆ. ಸೊ ನೀವು, ನಾನು ಇನ್ಸಿಸ್ಟ್ ಮಾಡ್ತಾ ಇದ್ದೀನಿ, ನಿಮ್ಮ ಕಲೆಕ್ಷನ್ಸಲ್ಲಿ ನೀವು ವೈಟ್ ಕಲರ್ ಟಾಪ್ ಆಗಿರಬಹುದು ಅಥವಾ ವೈಟ್ ಕಲರ್ ಸ್ಯಾರಿ ಆಗಿರ್ಬೋದು, ವೈಟ್ ಕಲರ್ ದುಪಟ್ಟ ಆಗಿರಬಹುದು, ವೈಟ್ ಕಲರ್ ಕುರ್ತಿ ಆಗಿರ್ಬೋದು, ಅಥವಾ ಈ ಒಂದು ಕ್ಲಾಸಲ್ಲಿ, that means ಈ ಒಂದು ಲಿಸ್ಟಲ್ಲಿ ಬ್ಲ್ಯಾಕ್ ಕಲರ್ ಕೂಡ ನೀವು ಟಾಪ್ಸ್, ಕುರ್ತೀಸ್, ವೇಲ್ಸ್, ಸ್ಯಾರಿ ನೀವು ಇಟ್ಕೊಳ್ಳೋದು ತುಂಬಾ ಎಲಿಗೆಂಟ್. ಇದು ಎಲ್ಲ ಒಂದು ಕಾರ್ಯಕ್ರಮಗಳಲ್ಲಿ, ಎಲ್ಲ ಒಂದು ಒಕೇಶನ್ಸಲ್ಲಿ, ಎಲ್ಲ ಒಂದು ಸಂದರ್ಭದಲ್ಲೂ ಇದು ತುಂಬಾ the perfect ಆಗಿ ನಿಮಗೆ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ನಿಮ್ಮ ಬಾಟಮ್ ಲೇಯರಿಗೆ ನೀವು ತುಂಬಾ ಪ್ರಾಮುಖ್ಯತೆ ಕೊಡಬೇಕಾಗುತ್ತೆ. ಯಾಕಂದರೆ ನಾವು ಅಪ್ಪರ್ ಲೇಯರ್ ಅಂದರೆ ಟಾಪ್ಸ್ ಏನು ಹಾಕ್ಕೊಳ್ತೀವಿ ಅದಕ್ಕೆ ತಕ್ಕಂತೆ ನಾವು ಬಾಟಮ್ ಕೂಡ ನಾವು ಅದಕ್ಕೆ ಪ್ರಾಮುಖ್ಯತೆ ಕೊಡಬೇಕಾಗುತ್ತೆ. ನೀವು ಪ್ಲಾಜೋ ಯೂಸ್ ಮಾಡಬಹುದು ಅಥವಾ ಲೆಗ್ಗಿನ್ಸ್ ಯೂಸ್ ಮಾಡ್ಬೋದು ಅಥವಾ ಜೀನ್ಸ್ ಯೂಸ್ ಮಾಡಬಹುದು. ಅದನ್ನ ನೀವು ಒಳ್ಳೆ ಬ್ರ್ಯಾಂಡೆಡ್ ಕ್ವಾಲಿಟಿನ ಕೊಂಡ್ಕೊಂಡ್ರೆ ನಿಮಗೆ ಅದು ಪರ್ಫೆಕ್ಟ್ ಆಗಿರುವಂತಹ ಲುಕ್ ಕೊಡುತ್ತೆ. ಹಾಗೂ ನಾವು ಆಲ್ಮೋಸ್ಟ್ ನಾವು ಎಲ್ಲ ಒಕೇಶನ್ಸಲ್ಲೂ ನಾವು ಬಾಟಮ್ಸ್ ಜೊತೆಲಿ ನಾವು ಆಲ್ಮೋಸ್ಟ್ ತುಂಬ ಒಂದು ಟಾಪ್ಸ್ನ ನಾವು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೊಳ್ತೀವಿ. ನಾವು ಪ್ರತಿಯೊಂದು ಕುರ್ತೀಸ್ಗೂ ಅದಕ್ಕೆ ತಕ್ಕಂತೆ ನಾವು ಲೆಗಿನ್ಸ್ ಆಗಲಿ ಪ್ಲಾಜೋಸ್ ಆಗಲಿ ಕೊಂಡ್ಕೊಳ್ಳೋಕ್ಕೆ ಹೋಗಲ್ಲ. ಸೊ ಅಟ್ ಎ ಟೈಮ್ ನೀವು ಕೊಂಡ್ಕೋಬೇಕಾದ್ರೆ ಒಳ್ಳೆ ಬ್ರ್ಯಾಂಡೆಡ್ ಆಗಿರುವಂತಹ ಜೀನ್ಸ್ ಪ್ಯಾಂಟ್ ಆಗಿರ್ಬೋದು ಅಥವಾ ಲೆಗಿನ್ಸ್ ಆಗಿರ್ಬೋದು, ಪ್ಲಾಜೋಸ್ ಆಗಿರ್ಬೋದು ಕೊಂಡ್ಕೊಂಬಿಟ್ರೆ ನೀವು ಟಾಪ್ಸ್ ಟಾಪ್ ಲೇಯರ್ ಏನಿರುತ್ತೆ ಟಾಪ್ ಪಾರ್ಟಲ್ಲಿ ನೀವು ಯಾವುದೇ ರೀತಿಯ ಒಂದು ಟಾಪ್ಸ್ ಬೇಕಾದರೂ ನೀವು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೋಬೋದು. ಹಾಗೂ ಇದೊಂದು ರೀತಿ ಕ್ಲಾಸಿ ಹಾಗೂ ತುಂಬ ಎಲಿಗೆಂಟ್ ಲುಕ್ ಕೊಡುತ್ತೆ. ಹಾಗೂ ನೀವು ರಿಚ್ ಆಗಿ ಎಕ್ಸ್ಪೆನ್ಸಿವ್ ಆಗಿರುವಂತಹ ರಿಚ್ ಆಗಿರುವಂತಹ ಲುಕ್ ಇದೊಂದು ಕೊಡುತ್ತೆ. ಹಾಗೂ ನೀವು ಜೀನ್ಸ್ ಸ್ಕರ್ಟ್ ಸ್ಕರ್ಟ್ಸ್ ಯೂಸ್ ಮಾಡುವಂಥ ಅಭ್ಯಾಸ ಇದ್ದರೆ ಒಂದು ಜೀನ್ಸ್ ಸ್ಕರ್ಟ್ ತೆಗೆದುಕೊಂಡು ಇಟ್ಕೊಂಡ್ಬಿಟ್ರೆ ಅದು ಕೂಡ ಎಲ್ಲ ಟಾಪ್ಸ್ಗಳ ಮೇಲೂ jeans skirt, jeans pants the best suit ಆಗುತ್ತೆ. ಹಾಗೂ ಇದು ತುಂಬಾ ಎಲಿಗೆಂಟ್ ಆಗಿರುವಂತಹ ಎಕ್ಸ್ಪೆನ್ಸಿವ್ ಲುಕ್ ಕೊಡುತ್ತೆ. ಎಲ್ಲ ಒಕೇಶನ್ಸಲ್ಲೂ ಎಲ್ಲ ಟೈಮಲ್ಲೂ ನಾವು ಒಂದು ಶರ್ಟ್ ಮತ್ತು ಪ್ಯಾಂಟ್ ತಗೋಬೇಕು ಅಂದರೆ ಅಥವಾ ಪ್ಲಾಜೋ ತಗೋಬೇಕು ಅಂದರೆ ಟಾಪ್ ಜೊತೆಲಿ ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ. ಸೊ ಅಟ್ ಎ ಟೈಮ್ ನಾವು ಒಂದು ಸಾರಿ ಇನ್ವೆಸ್ಟ್ ಮಾಡಿ ಒಳ್ಳೆ ಬ್ರ್ಯಾಂಡೆಡ್ ಆಗಿರುವಂತಹ ಬಾಟಮ್ಸ್ ತೊಗೊಂಡ್ಬಿಟ್ರೆ ನಾವು ಆಲ್ ಟೈಮಲ್ಲೂ ನಾವು ಅದನ್ನೇ ಯೂಸ್ ಮಾಡ್ಬೋದು. ತುಂಬ ದೀರ್ಘಕಾಲ ಬಾಳಿಕೆ ಬರುತ್ತೆ ಹಾಗೂ ತುಂಬಾ ರಾಯಲ್ ಆಗಿರುವಂತಹ ಎಲಿಗೆಂಟ್, ಕ್ಲಾಸಿ ಹಾಗೂ ರಿಚ್ ಲುಕ್ ಕೊಡುವಂಥ ಚಾನ್ಸ್ ಇರುತ್ತೆ. ನೆಕ್ಸ್ಟ್ ಬಂದು ನಿಮ್ಮ ಬಟ್ಟೆಗಳು ಯಾವುದೇ ಆಗಿರಲಿ, ಮೇ ಬಿ ಸ್ಯಾರಿ ಆಗಿರ್ಬೋದು, ಟಾಪ್ಸ್ ಆಗಿರ್ಬೋದು, ಶರ್ಟ್ಸ್ ಆಗಿರ್ಬೋದು, ಕ್ರಾಪ್ ಟಾಪ್ ಆಗಿರ್ಬೋದು, ಕುರ್ತೀಸ್ ಆಗಿರ್ಬೋದು, ಸಲ್ವಾರ್ ಕಮೀಸ್ ಆಗಿರ್ಬೋದು, ನೀವು ಐರನ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಫ್ರೆಂಡ್ಸ್. ನಾವು ಐರನ್ ಮಾಡ್ಕೊಳ್ಳದೆ ನಾವು ಹೊರಟ್ಬಿಟ್ರೆ ನಿಜವಾಗ್ಲೂ ಅದಕ್ಕಿಂತಲೂ ಕೆಟ್ಟದಾಗಿ ಯಾವುದು ಕಾಣೋಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಬಟ್ಟೆ ಸ್ವಲ್ಪ ಚೀಪ್ದಾದ್ರೂ ಚಿಂತೆ ಇಲ್ಲ, ಬಟ್ ನೀವು ಐರನ್ ಮಾಡ್ಕೊಂಡ್ಬಿಟ್ರೆ ಅದರ ಒಂದು ಲುಕ್ ಚೇಂಜ್ ಆಗುತ್ತೆ ಹಾಗೂ ನೀವು ಏನು ಯಾವುದೇ ಸಮಾರಂಭಕ್ಕೆ ಹೋದರೂ ಕೂಡ ನಿಮ್ಮ ಲುಕ್ ಒಂದು ರೀತಿ ಅಫಿಷಿಯಲ್ ಲುಕ್ ಕಾಣುತ್ತೆ. ಅದು ಯಾವುದೇ ಕ್ಲಾತ್ ಆಗಿರ್ಬೋದು, ಯಾವುದೇ ಬಟ್ಟೆ ಆಗಿರ್ಬೋದು, ಸ್ಯಾರೀಸ್ ಆಗಿರ್ಬೋದು, ಯಾವುದೇ ಬಟ್ಟೆ ಆಗಿರ್ಬೋದು. ಈ ಒಂದು ಪಾಯಿಂಟ್ ಹೆಣ್ಮಕ್ಳು ಹಾಗೂ ಗಂಡು ಮಕ್ಕಳು ಇಬ್ಬರಿಗೂ ಸೂಟ್ ಆಗುತ್ತೆ. ನೀವು ಎಂಥ ಒಂದು ಬ್ರ್ಯಾಂಡೆಡ್ ಕ್ವಾಲಿಟಿ ಬಟ್ಟೆ ತೆಗೆದುಕೊಂಡು ನೀವು ವಿತೌಟ್ ಐರನ್ ಮಾಡಿಸದೆ ಅದನ್ನ ನೀವು ಧರಿಸ್ಕೊಂಡು ಹೋಗ್ಬಿಟ್ರೆ ನಿಜವಾಗ್ಲೂ ತುಂಬ ಕೆಟ್ಟದಾಗಿ ಕಾಣುತ್ತೆ ಹಾಗೂ ನಿಮ್ಮ ಬಗ್ಗೆ ಏನು ನೋಡುವವರ ನೋಟ ಏನಿರುತ್ತೆ ಅದು ಚೆನ್ನಾಗಿ ಕಾಣಲ್ಲ ನೀವು ಯಾರಿಗೂ. ನಮ್ಮ ಕೂದಲಿನ ಕಡೆ ನಾವು ಗಮನ ಕೊಡಲೇಬೇಕು. ನಾವು ಇಷ್ಟೆಲ್ಲ ರೆಡಿ ಆದಮೇಲೆ ನಾವು ಕೂದಲು ಸರಿಯಾಗಿ ಬಾಚ್ಕೊಳ್ದೆ ಹೋದರೆ ನಿಜವಾಗಿಯೂ ನಾವು ಎಷ್ಟೇ ರೆಡಿ ಆದ್ರೂ ಚೆನ್ನಾಗಿ ಕಾಣಲ್ಲ. ಕೆಲವ್ರ ಕೂದಲು ಹರಡ್ಕೊಂಡಿರುತ್ತೆ, ಬೇಬಿ ಹೇರ್ಸ್ ತುಂಬ ಎದ್ದೆದ್ದು ಇಲ್ಲಿ ಕಾಣ್ತಾ ಇರುತ್ತೆ, ತುಂಬ ಹರಡ್ಕೊಂಡು ತುಂಬ ಕೂದಲೆಲ್ಲ ಮಿಸ್ಮ್ಯಾನೇಜ್ ಆಗಿರುತ್ತೆ. ಬಟ್ ಈ ರೀತಿ ಕಂಡ್ರೆ ತುಂಬ ಅಫಿಷಿಯಲ್ ಆಗಿ ನೀವು ಕಾಣಲ್ಲ. ನೀವು ಏನು ನೀವು ಹೋಗಿ ಎಲ್ಲಾದರೂ ಹೊರಡಬೇಕಾದ್ರೆ, that means ಎಲ್ಲಾದರೂ ಹೊರಡಬೇಕಾದ್ರೆ ನೀವು ಹೋಗೋದಕ್ಕಿಂತಲೂ ಮುಂಚೆ ಎಲ್ಲ ರೆಡಿ ಆದಮೇಲೆ ನೀವು ಕೂದಲನ್ನ ಕ್ಲೀನಾಗಿ ಬಾಚ್ಕೋಬೇಕು. ಆದರೂ ಕೂಡ ಸ್ವಲ್ಪ ಬೇಬಿ ಹೇರ್ಸ್ ಎದ್ದೇಳ್ತಾ ಇದ್ದರೆ ನೀವು ರೆಡಿಯಾಗಿ ಸ್ನಾನ ಎಲ್ಲ ಆದಮೇಲೆ ನೀವು ಹೇರ್ ಸೀರಮ್ ಹಚ್ಕೋಬೋದು. ಇಲ್ಲ ಹೇರ್ ಸೀರಮ್ ನಮಗೆ ಅಫೋರ್ಡಬಲ್ ಇಲ್ಲ ಅಂತ ಅನ್ನೋರು ನೀವು ಕೊಕೊನಟ್ ಆಯಿಲ್ ಒಂದು ಎರಡು ಡ್ರಾಪ್ಸ್ ಅಷ್ಟು ಕೊಕೊನಟ್ ಆಯಿಲ್ ಕೂದಲಿಗೆ ಅಪ್ಲೈ ಮಾಡ್ಕೊಂಬಿಟ್ರೆ ನಿಮ್ಮ ಬೇಬಿ ಹೇರ್ಸ್ ಕೂಡ ಕರೆಕ್ಟಾಗಿ ಕುತ್ಕೊಂಡ್ಬಿಡುತ್ತೆ ಹಾಗೂ ಕೂದಲು ಕೂಡ ಮ್ಯಾನೇಜಬಲ್ ಆಗುತ್ತೆ ಹಾಗೂ ಕರೆಕ್ಟಾಗಿ ನೀವು ಕುತ್ಕೊಂಡ್ಬಿಡುತ್ತೆ ಹಾಗೂ ನಿಮ್ಮ ಅಫಿಷಿಯಲ್ ಲುಕ್ ಕೂಡ ಎನ್ಹ್ಯಾನ್ಸ್ ಆಗುತ್ತೆ. ನೀವು ಎಕ್ಸ್ಪೆನ್ಸಿವ್ ಆಗಿ ಕಾಣ್ತೀರಿ. ನೀವು ಆದಷ್ಟು ಮಿನಿಮಲಿಸ್ಟ್ ಜ್ಯುವೆಲರಿನ ನೀವು ವೇರ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಯಾಕಂದರೆ ನೀವೆಷ್ಟೇ ರೆಡಿ ಆದರೂ ಕೂಡ ನೀವು ಸ್ಯಾರಿ ಮೇಲೆ ಆಗಿರ್ಬೋದು ಹಾಗೂ ಈ ರೀತಿ ಗೌನ್ಸ್ ಮೇಲೆ ಆಗಿರ್ಬೋದು, ಸಲ್ವಾರ್ ಕಮೀಸ್ ಮೇಲೆ ಆಗಿರ್ಬೋದು, ಕುರ್ತೀಸ್ ಮೇಲೆ ಆಗಿರ್ಬೋದು, ಜೀನ್ಸ್ ಮೇಲೆ ಆಗಿರ್ಬೋದು, ನೀವು ಜಸ್ಟ್ ಯಾವುದೊಂದು ಇಯರಿಂಗ್ಸ್ ಹಾಕ್ಕೊಂಡೆ, ಯಾವುದೊಂದು ಒಂದು ಬಳೆ ಹಾಕ್ಕೊಂಡೆ, ವಾಚ್ ಹಾಕ್ಕೊಂಡೆ, ಸರಿ ಒಂದು ನೆಕ್ಲೆಸ್ ಹಾಕ್ಕೊಂಡೆ, ಒಂದು ಸರ ಹಾಕ್ಕೊಂಡ್ಬಿಟ್ಟೆ, ಹೊರಟ್ಬಿಟ್ಟೆ, ತುಂಬ ಅದು ಕೆಟ್ಟದಾಗಿ ಕಾಣುತ್ತೆ. ಮಿನಿಮಲಿಸ್ಟ್ ಜ್ಯುವೆಲರಿನ ನೀವು ಆದಷ್ಟು ಚೂಸ್ ಮಾಡ್ಕೊಂಡು ಹಾಕೋಬೇಕು. ಇದರಿಂದ ಏನಾಗುತ್ತೆ ಅಂದರೆ ನೀವು ಯಾವುದೇ ರೀತಿಯ ಡ್ರೆಸ್ ಪ್ಯಾಟರ್ನ್ಸ್ ಇದ್ರೂ ಕೂಡ ಈ ಮಿನಿಮಲಿಸ್ಟ್ ಜ್ಯುವೆಲರಿ ಏನಿದೆ ಅದು ಬೆಸ್ಟ್ ಸೂಟ್ ಆಗುತ್ತೆ. ಸೊ ಹಾಗಾದರೆ ಮಿನಿಮಲಿಸ್ಟ್ ಅಂತ ಅಂದರೆ ಏನು? ಅವಾಗಿಂದ ಹೇಳ್ತಾ ಇದ್ರಲ್ಲ, ಎಲ್ಲ ಡ್ರೆಸ್ಸಸ್ಗೂ ಎಲ್ಲ ಔಟ್ಫಿಟ್ಸ್ಗೂ ಸೂಟ್ ಆಗುತ್ತೆ ಅಂತ ಹೇಳ್ತಾ ಇದ್ರಲ್ಲ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಮಿನಿಮಲಿಸ್ಟ್ ಜ್ಯುವೆಲರೀಸ್ ಅಂದರೆ ಆದಷ್ಟು ಒಂದು ಕಡಿಮೆ, that means ತುಂಬ ಆಡ್ ಆಗಿಲ್ಲದೆ ಬರೀ ಮೆಟಲಿಂದ ಮಾಡಿರುವಂತಹ ಒಂದು ಜ್ಯುವೆಲರೀಸ್. ಇದು ಎಲ್ಲ ಡ್ರೆಸ್ ಎಲ್ಲ ಪ್ಯಾಟ್ರನ್ಸ್ ಹಾಗೂ ಎಲ್ಲ ಸಿಚುವೇಶನ್ಸ್, ಎಲ್ಲ ಸೆಟ್ಟಿಂಗ್ಸ್ ಹಾಗೂ ಎಲ್ಲ ಔಟ್ಫಿಟ್ಸ್ಗೂ ಸೂಟ್ ಆಗುವಂತಹ ಜ್ಯುವೆಲರೀಸ್ನ ಮಿನಿಮಲಿಸ್ಟ್ ಜ್ಯುವೆಲರೀಸ್ ಅಂತ ಹೇಳ್ತಾರೆ. ಜಸ್ಟ್ ಸ್ಟಡ್ಸ್ ಹಾಕೊಂಡ್ಬಿಟ್ವಿ ಸಾಕು, ಅದು ಎಲ್ಲ ಒಕೇಶನ್ಸ್ಗೂ, ಎಲ್ಲ ಒಂದು ನೀವು ಟೂರ್ಗೆ ಹೋಗಿರ್ಬೋದು ಅಥವಾ ಒಂದು ಯಾವುದೊಂದು ಸಣ್ಣ ಪುಟ್ಟ ಫಂಕ್ಷನ್ಸ್ಗೆ ಹೋಗಿರ್ಬೋದು, ಅದಕ್ಕೆ ಯಾವುದೇ ಡ್ರೆಸ್ ಇದ್ರೂ ಅದು ಸೂಟ್ ಆಗುತ್ತೆ. ಒಂದು ಸಿಂಪಲ್ ಆಗಿರುವಂತಹ ರಿಂಗ್ ಹಾಗೂ ಒಂದು ಗೋಲ್ಡ್ ಕೇಸಿನ ವಾಚ್ ಹಾಕೊಂಡ್ಬಿಟ್ರೆ ನೀವು ಜಾಸ್ತಿ ಜಾಸ್ತಿ ಜ್ಯುವೆಲರೀಸ್ಗೆ ಒಂದು ಬಾಕ್ಸೇ ತೊಗೊಂಡು ಹೋಗ್ಬಿಟ್ಟಿರ್ತೀವಿ ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂತಂದರೆ. ಈ ರೀತಿ ಒಂದು ಪ್ರಾಬ್ಲಮ್ ಖಂಡಿತವಾಗಿಯೂ ಇರಲ್ಲ. ಸೊ ಮಿನಿಮಲಿಸ್ಟ್ ಜ್ಯುವೆಲರೀಸ್ನ ನೀವು ಇಟ್ಕೊಂಡು ಹೋಗ್ಬಿಟ್ರೆ ಸಾಕೆ ಸಾಕು, ಎಲ್ಲ ಔಟ್ಫಿಟ್ಸ್ಗೂ ಇದು the best suit ಆಗುತ್ತೆ. ಸೊ ಇದನ್ನ ನೀವು ಫಾಲೋ ಅಪ್ ಮಾಡಿ ಹಾಗೂ ರಾಯಲ್ ಆಗಿ, ಎಕ್ಸ್ಪೆನ್ಸಿವ್ ಆಗಿ, ಬಜೆಟ್ ಫ್ರೆಂಡ್ಲಿಯಿಂದ ನೀವು ಒಳ್ಳೆ ಲುಕ್ನ ಪಡ್ಕೋಬಹುದು. ಇನ್ನೊಂದು ವಿಚಾರ ಅಂದರೆ, ನೀವು ಆದಷ್ಟು ಶ್ರಗ್ಸ್ನ ಯೂಸ್ ಮಾಡೋದು ನಾನು ಇನ್ಸಿಸ್ಟ್ ಮಾಡ್ತೀನಿ. ಯಾವುದೇ ಡ್ರೆಸ್, ಯಾವುದೇ ಔಟ್ಫಿಟ್ಸ್ ಆಗಿರ್ಬೋದು, ಸ್ಯಾರಿನ ಬಿಟ್ಟು ನೀವು ಬೇರೆ ಔಟ್ಫಿಟ್ಸ್ ಯಾವುದೇ ಆಗಿರ್ಬೋದು, ನೀವು ಶ್ರಗ್ಸ್ನ ಯೂಸ್ ಮಾಡಿದ್ರೆ ಅದು ತುಂಬ elegant look, expensive look, royal look ಕೊಡುತ್ತೆ ಹಾಗೂ ನೀವು ಸ್ಲಿಮ್ಮಾಗಿ ಕಾಣುವಂತಹ ಎಲ್ಲ ಚಾನ್ಸಸ್ ನಿಮಗೆ ಖಂಡಿತವಾಗಿಯೂ ಸಿಗುತ್ತೆ. ಸೊ ಶ್ರಗ್ಸ್ ಏನಿದೆ, ನೀವು ಈಗಂತೂ ವಿವಿಧ ರೀತಿಯ ಶ್ರಗ್ಸ್ ಮಾರ್ಕೆಟ್ಸಲ್ಲಿ ಸಿಗ್ತಾ ಇದೆ, ಆನ್ಲೈನ್ ಶಾಪಿಂಗಲ್ಲೂ ಸಿಗ್ತಾ ಇದೆ. ಅದು ತುಂಬ ಕಡಿಮೆ ಒಂದು ಬೆಲೆಯಲ್ಲಿ ಒಂದು ಎರಡು ಮೂರು ಶ್ರಗ್ಸ್ ನಿಮ್ಮ ಹತ್ರ ನೀವು ಇಟ್ಕೊಂಡ್ಬಿಟ್ರೆ ಅದು ಎಲ್ಲ ಒಂದು ಡ್ರೆಸ್ ಪ್ಯಾಟರ್ನ್ಸ್ಗೂ ಎಲ್ಲ ಔಟ್ಫಿಟ್ಸ್ಗೂ the best suit ಆಗುತ್ತೆ ಹಾಗೂ ನಿಮಗೆ ಅದು ಒಂದು ರೀತಿ ಅಫಿಷಿಯಲ್ ಲುಕ್ ಕೊಡುತ್ತೆ ಹಾಗೂ ಬಟ್ಟೆಗೆ ಒಂದು ರೀತಿ ಹೊಸ ಲುಕ್ ಕೊಡುತ್ತೆ. ನೀವು ಯಾವುದೇ ಬಟ್ಟೆ ನೀವು ರಿಪೀಟ್ ಬಟ್ಟೆ ಹಾಕ್ಕೊಂಡ್ರು ಕೂಡ ಅದಕ್ಕೆ ಒಂದು ಹೊಸ ಒಂದು ಲುಕ್ ಕೊಡುತ್ತೆ ಶ್ರಗ್ಸ್. ಸೊ ಇನ್ನೊಂದು ಮುಖ್ಯವಾದ ವಿಚಾರ ಏನು ಅಂದರೆ, ನೀವು ಎಂಥ ಬಟ್ಟೆನೇ ಹಾಕೊಳ್ಳಿ, ಒಂದು ಬ್ಲೌಸ್ ಆಗಿರ್ಬೋದು ಅಥವಾ ಒಂದು ಡ್ರೆಸ್ ಆಗಿರ್ಬೋದು, ನಾನು ಇಷ್ಟೊತ್ತು ಹೇಳಿದ್ನಲ್ಲ ಹೆಣ್ಮಕ್ಳು ಉಟ್ಕೊಳ್ಳುವಂತಹ ಎಂಥದೇ ಬಟ್ಟೆ ಆಗಿರ್ಬೋದು, ನೀವು ಫಿಟ್ಟಿಂಗ್ ಬಗ್ಗೆ ತುಂಬಾ ಮುಖ್ಯವಾಗಿ ಕಾಳಜಿ ವಹಿಸಿರಬೇಕು. ನಿಮ್ಮ ಹಾಕೊಳ್ಳುವಂತಹ ಡ್ರೆಸ್ ತುಂಬ ಟೈಟಾಗೂ ಆಗ್ತಿರಬಾರ್ದು. ನಿಮ್ಮ ಏನು ಬಾಡಿ ಬಲ್ಜಾಗಿರುತ್ತೆ, ನಿಮ್ಮ ಒಂದು ಏನು ಸ್ಟ್ರಕ್ಚರ್ ಎಲ್ಲ ಬಲ್ಜಾಗಿರುತ್ತೆ, ಅದು ತುಂಬ ಅಸಹ್ಯವಾಗಿ ಎದ್ದು ಕಾಣಬಾರ್ದು. ಅಷ್ಟು ಟೈಟ್ ಬಟ್ಟೆಗಳನ್ನ ನೀವು ಹಾಕ್ಕೋಬಾರ್ದು. ಆ್ಯಂಡ್ ನೀವು ತುಂಬ ಲೂಸಾಗಿ ಕೂಡ ಖಂಡಿತವಾಗಿಯೂ ಹಾಕ್ಕೋಬಾರ್ದು. ಇದರಿಂದ ಕೂಡ ನೀವು ಏನು ನಿಮ್ಮ ಸೈಜ್ ಏನಿರುತ್ತೆ ಅದಕ್ಕಿಂತಲೂ ನೀವು ಡಬಲ್ ಕಾಣುವಂಥ ಚಾನ್ಸಸ್ ಇರುತ್ತೆ. I insist you to wear fitting clothes, ಅಂದರೆ ನಿಮ್ಮ ಕರೆಕ್ಟ್ ಸೈಜ್ಗೆ ಫಿಟ್ಟಿಂಗ್ ಆಗುವಂಥ ಬಟ್ಟೆಗಳನ್ನು ನೀವು ಧರಿಸಬೇಕು. ಫಿಟ್ಟಿಂಗ್ ಡ್ರೆಸ್ ಹಾಗೂ ಫಿಟ್ ಡ್ರೆಸ್, ಟೈಟ್ ಡ್ರೆಸ್ಗೆ ತುಂಬಾ ವ್ಯತ್ಯಾಸ ಇದೆ. ಫಿಟ್ಟಿಂಗ್ ಅಂದರೆ ಕರೆಕ್ಟಾಗಿ ನಮ್ಮ ಸೈಜ್ ಕರೆಕ್ಟಾಗಿ ಆಗುವಂಥ ಡ್ರೆಸ್ ಹಾಗೂ ಫಿಟ್ ಡ್ರೆಸ್, ಟೈಟ್ ಡ್ರೆಸ್ ಅಂದರೆ ತುಂಬ ಟೈಟಾಗಿ ಆಗುವಂಥ ಡ್ರೆಸ್. ಸೊ ನೀವು ಎಂಥ ಬಟ್ಟೆ ತೆಗೆದುಕೊಂಡು ಬಂದ್ರೂ ಸ್ವಲ್ಪ ನಿಮ್ಮ ಸೈಜ್ ಏನೋ, ಫಾರ್ ಎಕ್ಸಾಂಪಲ್ ಎಕ್ಸೆಲ್ ಇರ್ಬೋದು, ಡಬಲ್ ಎಕ್ಸೆಲ್ ಇರ್ಬೋದು, ನಿಮ್ಮ ಸೈಜ್ಗಿಂತಲೂ ಒಂದು ಸೈಜ್ ಜಾಸ್ತಿನೇ ಕೊಂಡ್ಕೊಂಡು ಬನ್ನಿ, ಅಥವಾ ಕರೆಕ್ಟ್ ಸೈಜನ್ನ ಸಿಕ್ಕರೆ ಓಕೆ, ಕರೆಕ್ಟ್ ಸೈಜನ್ನ ಕೊಂಡ್ಕೊಂಡು ಬನ್ನಿ. ನೀವು ಅದಕ್ಕೆ ತಕ್ಕ ನೀವು ಏನು ಮಾಡ್ಬೋದು, ಒಂದು ಸೈಜನ್ನು ಜಾಸ್ತಿ ಕೊಂಡ್ಕೊಂಬಂದರೆ ನೀವು ಅದನ್ನ ಕರೆಕ್ಟಾಗಿ ನೀವು ಸ್ಟಿಚ್ ಮಾಡಿಸಿ, ಫಿಟ್ಟಿಂಗ್ ಮಾಡಿಸಿ ನೀವು ಹಾಕ್ಕೊಂಡ್ರೆ ನಿಜವಾಗಿಯೂ it plays a very very unique role to have a good and elegant look, expensive look and official look. So ನೀವು ಇದನ್ನ ಫಾಲೋ ಅಪ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೆ to have and to get a Expensive look and elegant look in your friendly budget ಅಂತ ಅನ್ನೋದ್ರ ಬಗ್ಗೆ. ಹೋಪ್ ನಿಮಗೆ ಇವತ್ತಿನ ಈ ವಿಡಿಯೋ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನೀವು ಫಾಲೋ ಅಪ್ ಮಾಡಿ, ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ ಹಾಗೂ ನಿಮ್ಮ ಈ ಕಡಿಮೆ ವೆಚ್ಚದಲ್ಲಿ ನೀವು ಒಳ್ಳೆ ಲುಕ್ಕಾಗಿ ತುಂಬ ಚೆನ್ನಾಗಿ ರಾಯಲ್ ಆಗಿ ಎಕ್ಸ್ಪೆನ್ಸಿವ್ ಆಗಿ ಕಾಣ್ತೀರಿ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಈ ರೀತಿ ಹೇಳ್ತಾ ಇವತ್ತಿನ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮ್ಮೊಂದಿಗೆ ಭೇಟಿ ಆಗ್ತೀನಿ ಹೊಸ ಕಾನ್ಸೆಪ್ಟ್ನೊಂದಿಗೆ, ಹೊಸ ಒಂದು ವಿಚಾರದೊಂದಿಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ. ನನ್ನ ಈ ಚಾನಲ್ ನಿಮಗೆ ಏನಾದರೂ ಇಷ್ಟ ಆಗಿದ್ರೆ ಖಂಡಿತವಾಗಿಯೂ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಸ್ತಿ ಜಾಸ್ತಿ ಜನಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈ ರೀತಿ ಹೇಳ್ತಾ you all take care, love you all, bye.